ಒಂದು ಮಾಡಿ ಏನಿಲ್ಲ, ರಸ್ತೆ ಮೇಲೆ ಹೋಗುದು.
ನೀರು ಹೋಗೋದಕ್ಕೆ ಫ್ಲೋ ಬೇಕು.
ಏನು ಒಂದು ವ್ಯವಸ್ಥೆ ಮಾಡಲಿಲ್ಲ ಅದಕ್ಕೆ. ಒಂದನೇ ಪ್ರಾಬ್ಲಮ್ ಅದಿಲ್ಲ ಸ್ಟಾರ್ಟಿಂಗ್.
ಬಹಳ ಅಲ್ಲಿ ಅಲ್ಲಿ ಅಲ್ಲಿಂದ ಅಲ್ಲಿವರೆಗೂ ಎಲ್ಲ ಎತ್ಬಿಟ್ಟಿದ್ದಾರೆ.
ಅಲ್ಲಿ ಒಂದು ಸರ್, ಅಲ್ಲಿ ಒಂದು ಹೊಂಡ ಬಿದ್ದಿದೆ.
ಹಾ,
ಭೂಮಿಯಲ್ಲಿ ಮಣ್ಣೆಲ್ಲ ಬಂದಿದೆ. ಯಾವ ಅಂತ ಹೇಳಕ್ಕಾಗಲ್ಲ.
ಅವೆಲ್ಲ ಹೆಂಗೆ ಅದು
ಎಲ್ಲ
ಅದೆಲ್ಲ ಮೊನ್ನೆ ಇಳಿದಿರೋದ ಏನು? ಹಾ ಹಾ,
ಇಲ್ಲಿ ತನಕ ತೆಗೆದಿರೋದು, ಆಮೇಲೆ ಇದೆಲ್ಲ ವಿಡಿಯೋ ತೋರಿಸ್ತೀನಿ, ಅದೆಲ್ಲ ಬಿದ್ದಿರೋದು ಆ ಲೈನ್ ಎಲ್ಲ.
ಹಾ, ಅದೆಲ್ಲ ಬಿದ್ದಿರೋದು, ಆ ಲೈನ್ ಎಲ್ಲ ಇಳಿದಿರೋದು. ಅದ ಅದರ ಮಣ್ಣು ಕಾಣ್ತಾ ಇದೆ ಅಲ್ಲ,
ಎಸ್ ಸರ್, ಅಲ್ಲಿಂದ ನಂತರ ಆ, ಇದು ಬಂಡೆ ವೆಟ್ವೆಲ್ ಸರ್.
ವೆಟ್ವೆಲ್.
ನೋಡಿ ಸರ್,
ವೆಟ್ವೆಲ್ಗೆ ಆ ಒಂದು ಬಂಡೆ ಮಾತ್ರ ಈಗ ಇದಿದೆ ಸರ್.
ಹೌದು ಹೌದು ಹೌದು.
ನೋಡಿ ಅಲ್ಲಿ ನೀರು ಬರುತ್ತೆ ಸರ್, ನೋಡಿ ಮೇಲೆ ಅಲ್ಲಿ ವೆಟಲ್ ನೀರು, ಪಬ್ಲಿಕ್ ನೀರು ಮತ್ತೆ
ಮತ್ತೆ ನೀವು
ವೆಟ್ವೆಲ್ ನೀರಲ್ಲ, ನಿಮ್ಗೆ ಚರಂಡಿ.
ಯಾರು ಇವರೇ ಈ ಎಲ್ಲ ಮಣ್ಣೆಲ್ಲ ಅವ್ರಿಗೆ ಯೂಸ್ ಮಾಡಿದ್ರೆ ಬೇರೆಯವ್ರಿಗೆ? ಹಾ ಹಾ, ಮತ್ತೆ ಎನ್ ಎಚ್ ಅವರು ಅವ್ರದ್ದೇ ಜವಾಬ್ದಾರಿ ಇದು, ನ್ಯಾಷನಲ್ ಹೈವೇ ಅವ್ರದ್ದೇ.
ಮೇಡಮ್ ಅವರಲ್ಲ, ಅವ್ರು ಹೇಗೆ ಆಗುದು?
ಹಾ,
ಅದಕ್ಕಿಂತ ಮುಂಚೆ ಮಣ್ಣು ಹೋಗಿದೆಲ್ಲ ನೀವು ನೋಡಿದ್ದೀರಾ? ಅದಕ್ಕೆ ಇವರು ಎನ್ ಎಚ್ ಅವರು ಮಾಡೋ ಮುಂಚೆ ಹೋಗಿದೆಲ್ಲ ಮಣ್ಣು, ಸಾವಿರ ಗಟ್ಟಲೆ ರೋಡ್ ಹೋಗಿದೆಲ್ಲ. ಹಾ, ಅದು ಹೌದಲ್ಲ.
ಈ ತರ ಬೆಟ್ಟ ಗುಡ್ಡ ನೀವು ನಿಮ್ಗೆ ಮಣ್ಣು ಫ್ರೀಯಾಗಿ ಸಿಗ್ತಾ ಅಂತ ಹೇಳ್ಬಿಟ್ಟು ಎಲ್ಲ ನೀವೆಲ್ಲ ಇದ್ ಮಾಡ್ಕೊಂಡು ಹೋದ್ರೆ, ಹಾ, ಈಗ ರೆಕ್ಟಿಫೈ ಮಾಡೋರು ಯಾರು ಇದೆಲ್ಲ ಈಗ? ನಿ- ಮತ್ತೆ ನೀ- ನೀವಿರೋದ್ರಿಂದ ನಿಮ್ಗೂ ನಿಮ್ಗೂ ಸಪ್ಲೈ ಮಾಡಿರ್ತಾರೆ, ಬೇರೆ ಬೇರೆದಕ್ಕೆಲ್ಲ ಯೂಸ್ ಮಾಡಿರ್ತಾರೆ ಅವರು, ಎಲ್ಲ ಮಿಸ್ಯೂಸ್ ಆಗಿರ್ತದೆ. ಸರಿಪಡಿಸೋದು ಕೂಡ ನೀವು ಇದು ಹೆಂಗ್ ಸರಿಪಡಿಸ್ತೀರ ಅದು ನೀವೇ ಡಿಸೈಡ್ ಮಾಡ್ಬೇಕೀಗ. ಸೊ ನೋಡಿ, ಅಲ್ಲೆಲ್ಲ ಆ ಥರ ಎಲ್ಲ ಹಾಕಿದಿರಲ್ಲ, ಅದು ನೀವು ಮತ್ತೆ ನೀರು ಹೋಗೋದಕ್ಕೆಲ್ಲೂ ಇದೆ, ಪ- ನೀವು ಪಾತ್ವೇನೆ ಕೊಟ್ಟಿಲ್ಲ.
ಇಲ್ಲಿ ಇದು ಇದು ಕನ್ಸ್ಟ್ರಕ್ಷನ್ ಇದೆ ಸರ್. ಇಲ್ಲಿ ಡ್ರೈನ್ ಬರುತ್ತೆ ಸರ್, ಕಾಂಕ್ರೀಟ್ ಡ್ರೈನ್ ಬರುತ್ತೆ.
ಹೌದು, ಟ್ರೈನ್ ಯಾವಾಗ ಬರ್ತದೆ ಇವಾಗ? ಈ ಈಗ ಈ ಬರೋ ನೀರೆಲ್ಲ ಕೆಳಗಡೆ ಹೋಗ್ಬೇಕಲ್ಲ, ಮೇಲ್ಗಡೆಯಿಂದ ಬರೋ ನೀರೆಲ್ಲ. ಹಾ, ಅದು ನಿಮ್ಮ ಒರಿಜಿನಲ್ ಕನ್ಸ್ಟ್ರಕ್ಷನ್ ಜೊತೆನೆ ಬರ್ಬೇಕು ತಾನೆ ಎಲ್ಲ.
ಊಟ
ಆ ಕಡೆ ಎಲ್ಲ ಫಸ್ಟ್ ಡ್ರೈನ್ ಮಾಡಿದ್ದಾರೆ.
ಹಾ,
ಊಟ ಮಾಡಿ.
ಆ ಕಡೆ ಎಲ್ಲ.
ನಮ್ಮ ಕಡೆ.
ಅವ್ರು ಹೇಳ್ತಾ ಇರುವಂಥದ್ದು ಅಲ್ಲಿ ಏನು ಚೆಕ್ ಡ್ಯಾಮ್ ನಿರ್ಮಾಣ ಆಗಿ ಏನು ಅಲ್ಲಿ ಒಂದು ಕುಡಿಯೋ ನೀರು ಯೋಜನೆಗೆ ಅದೇ ಆದಂಥದ್ದು, ಅದು ಆ ಯೋಜನೆಯಿಂದ ಅನುಕೂಲ ಆಗಿದೆ. ಆದರೆ ಈ ನೀರಿನ ಒಂದು ಏನು ಅಲ್ಲಿ ಹೆಚ್ಚು ಆ, ಅದು ಹಿನ್ನೀರು ಅಲ್ಲಿ ಸ್ಟ್ಯಾಗ್ನೇಟ್ ಆಗ್ತಾ ಇರೋದ್ರಿಂದ ಅದರಿಂದ ಮ- ಹೆಚ್ಚು ಮು- ಮುಳುಗಡೆ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಗಮನಿಸಿದ್ದೇವೆ. ನೋಡಿಕೊಂಡು ಅಲ್ಲಿ ಜನ ನಮಗೇನು ಪರಿಹಾರದ ಬಗ್ಗೆ ನಮಗೇನು ಹೆಚ್ಚಿನ ನಮಗೇನು ಆಸಕ್ತಿ ಏನಿಲ್ಲ. ಆದರೆ ನಮಗೆ ಇದಕ್ಕೆ ಈ ಒಂದು ಮತ್ತೆ ಇದು ಇದೇ ರೀತಿ ಆಗದೆ ಇರ್ತಕ್ಕಂಥದ್ದು ಅದರ ಬಗ್ಗೆ ನೋಡಬೇಕು ಅಂತ ಹೇಳಿದ್ದಾರೆ.
ಸರ್, ಹನ್ನೊಂದು ವರ್ಷ.
ಅಲ್ಲಿ ಸಮಸ್ಯೆ ಇದೆ.
ಅದಕ್ಕೆ ಈಗ ನಾವು ಈಗ ಒಂದು ಟೆಕ್ನಿಕಲ್ ಕಮಿಟಿನ ನಾವು ಇಲ್ಲಿ ಬರೋದಕ್ಕೆ ಹೇಳಿದ್ದೀವಿ. ಅವರು ಏನು ಈ ಈ ಪ್ರದೇಶ ಏನಿದೆ ಇಲ್ಲೆಲ್ಲ ಗುಡ್ಡ ಕುಸಿತ ಆಗಿದೆಲ್ಲ ಇದರದ್ದು ಮತ್ತು ಅದರದ್ದೆಲ್ಲ ಒಂದು ಟೆಕ್ನಿಕಲ್ ಅನಲೈಸ್ ಮಾಡಿ ಯಾವ ಥರ ಮಾಡಿದ್ರೆ ಅದು ಅಲ್ಲಿ ಅಲ್ಲಿಯ ಜನರಿಗೆ ಅನುಕೂಲ ಆಗುತ್ತೆ ಮತ್ತು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇಳಿದಿದೆ, ಭಾರಿ ಒಂದು ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಮತ್ತು ಇಲ್ಲಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟು ಇಲ್ಲಿ ಇಲ್ಲಿ ಆಗ್ತಾ ಇರೋದ್ರಿಂದ ಬಹುಶಃ ಈ ನ್ಯಾಷನಲ್ ಹೈವೇ ಪ್ರಾಜೆಕ್ಟಿನ ಹೆಸರಿನಲ್ಲಿ ಈ ಸಾಕಷ್ಟು ಇಲ್ಲಿಯ ಒಂದು ಮಣ್ಣಿನ ಒಂದು ಏನು ಇಲ್ಲಿ ಗಣಿಗಾರಿಕೆ ಮಾಡಿ ಇಲ್ಲಿ ಅವ್ಯಾಹತವಾಗಿ ಇದನ್ನೆಲ್ಲ ಒಂದು ಇಲ್ಲಿ ಅವರು ಮೈನಿಂಗ್ ಮಾಡಿದ್ದಾರೆ. ಖಂಡಿತ ಇದು ಭಾಳ ದೊಡ್ಡ ಲೋಪದೋಷ ಆಗಿದೆ, ಮೇಲ್ನೋಟಕ್ಕಂತೂ ಲೋಪದೋಷ ಆಗಿದೆ. ಅದಕ್ಕೇನೆ ಈಗ ನಮ್ಮ ಜಿಲ್ಲಾಡಳಿತಗೆ ಇದು ಫೆಬ್ರವರಿ ತಿಂಗಳಲ್ಲಿ ಅವರು ಅವರ ಅವರ ಗಮನಕ್ಕೆ ಕೂಡ ಬಂದಿತ್ತು. ಆವಾಗ ಅವರು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಮ್ಮ ಕಾರ್ಪೊರೇಷನ್ ಕೂಡ ಹೇಳಿದರು. ಆದರೆ ಕಾರ್ಪೊರೇಷನ್ನು ಇಲ್ಲಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡಿದ್ದಾರೆ ಅದ್ರ ಬಗ್ಗೆನೂ ನಾವು ನೋಡಬೇಕಾಗ್ತದೆ. ಮತ್ತು ನಮ್ಮ ಗಣಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅವರು ಯಾವ ರೀತಿಯಾಗಿ ಇದನ್ನು ಅವರು ಕಂಡು ಯಾಕೆ ಈ ಈ ರೀತಿಯಾಗಿ ಬಿಟ್ಟಿದ್ದಾರೆ, ಒಂದು ಬೆಟ್ಟ ಗುಡ್ಡದಲ್ಲಿ ಮಣ್ಣನ್ನು ಎತ್ಕೊಂಡು ಹೋಗೋದಕ್ಕೆ ಯಾವ ರೀತಿ ಬಿಟ್ಟಿದ್ದಾರೆ ಅದ್ರ ಬಗ್ಗೆನೂ ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೋದಕ್ಕೆ ನಾನೀಗ ಆದೇಶ ಮಾಡ್ತೀನಿ. ಯಾವ ಹಂತದಲ್ಲಿ ಯಾರು ಮಾಡಬೇಕು ಅಂತ ನಾವು ಅದ್ರ ಬಗ್ಗೆ ನಾನು ಖಂಡಿತವಾಗಿ ಆದೇಶ ಮಾಡಿಸ್ತೀನಿ.
ಸರ್ ಈಗ ಸರ್ ಈಗ ರಾಜ್ಯ ಸರ್ಕಾರ.
ಈಗ ನಮ್ಮ ಜಿಲ್ಲಾಡಳಿತ ಈಗ ಎಲ್ಲವನ್ನು ಕೂಡ ಕಳೆದ ಈ ಮಳೆಗಾಲ ಪ್ರಾರಂಭ ಆದ ಆದಾಗಿಂದ ಭಾಳ ಯಶಸ್ವಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಏನೇನು ಸರ್ಕಾರದಿಂದ ನಾವು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಜಿಲ್ಲಾ ಆಡಳಿತದಿಂದ ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಚೆನ್ನಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದು ಅದ್ರ ಬಗ್ಗೆ ನಮಗೆ ಆ ವಿಚಾರದಿಂದ ನಮಗೇನು ಏನು ಕಂಪ್ಲೇಂಟ್ಸ್ ಇಲ್ಲ. ಆದರೆ ಈ ಥರ ಪರಿಹಾರಗಳು ಮತ್ತು ಈ ರೀತಿಯಾದಂಥ ಏನು ಈಗ ಏನು ಐಡೆಂಟಿಫೈ ಮಾಡಿದ್ದಾರೆ ಅದಕ್ಕೆ ಅದು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅದನ್ನೆಲ್ಲ ಅವ್ರು ನೋಡ್ತಾ ಇದ್ದಾರೆ.
ಅದು ವಲ್ನರಬಲ್ ಹೌಸಸ್ ಎಲ್ಲ ಮಾರ್ಕ್ ಮಾಡಿ ಅವ್ರನ್ನ ಸ್ವಲ್ಪ ಶಿಫ್ಟ್ ಮಾಡ್ಕೊಂಡಿದ್ವಿ ಸರ್.
ಅದು ಎಲ್ಲೆಲ್ಲಿ ಮತ್ತು ಎಲ್ಲೆಲ್ಲಿ ಸೂಕ್ಷ್ಮವಾದ ಪ್ರದೇಶಗಳು ಮತ್ತು ಮನೆಗಳು ಬೀಳುವಂಥ ಸಹ ಒಂದು ಏನು ಅಂಥ ಒಂದು ಮನೆಗಳ ಪರಿಸ್ಥಿತಿಯನ್ನು ನೋಡಿಕೊಂಡು ಅವ್ರಿಗೆಲ್ಲರೂ ಕೂಡ ಸ್ಥಳಾಂತರ ಮಾಡುವಂಥದ್ದು ಮತ್ತು ಮಳೆ ಬಂದಿರೋ ಕಡೆ ಅವರಿಗೆಲ್ಲ ನಾವು ಪರಿಹಾರ ಕೊಡುವಂಥದ್ದು, ಮನೆಗಳು ಬಿದ್ದಿದ್ರೆ ಅದಕ್ಕೂ ಕೂಡ ಪರಿಹಾರ ಕೊಡುವಂಥದ್ದು, ಮತ್ತು ಪುನರ್ವಸತಿ ಮಾಡ ಮಾಡ್ತಕ್ಕಂಥದ್ದಕ್ಕೆ ಮುಂದೆ ಅದನ್ನು ಹೊಸದಾಗಿ ಮನೆ ಕಟ್ಸೋದಕ್ಕೂ ಕೂಡ ನಾವು ಅವ್ರಿಗೆಲ್ಲ ರೀತಿಯ ನೆರವನ್ನು ಆ ಮನೆಗಳು ಕೂಡ ನೀಡ್ತೀವಿ. ಸೊ ಗೌರ್ಮೆಂಟ್ ಮತ್ತು ಪ್ರತಿ ಪಂಚಾಯತಿಗೆ ತಾ ಏನು ತಕ್ಷಣಕ್ಕೆ ಖರ್ಚಿಗೆ ಕೂಡ ನಾವು ಎಲ್ಲ ಎಲ್ಲ ಪ್ರತಿ ಪಂಚಾಯತಿ ಕೂಡ ಗ್ರಾಮ ಪಂಚಾಯತಿಗೆ ದುಡ್ಡು ಕೊಟ್ಟಿದ್ದೀವಿ. ಇಪ್ಪತ್ತೈದು ಸಾವಿರ ಹದಿನೈದು ಸಾವಿರ ರೂಪಾಯಿ ಯಾವುದೇ ಸಣ್ಣ ಪುಟ್ಟ ಖರ್ಚು ಅದನ್ನು ನೀವು ಮಾಡ್ಕೋಬೇಕು. ಮತ್ತು ಬೇರೆ ಉಳಿದಿರೋದನ್ನು ಕೂಡ ಖಂಡಿತವಾಗಿ ನಾವು ನಾವು ಮಾಡೋದಕ್ಕೆ ನಮ್ಮ ನಮ್ಮ ಸರ್ಕಾರದಿಂದ ಸಾಕಷ್ಟು ಹಣ ಅವರ ಬ್ಯಾಂಕ್ನಲ್ಲಿ ಪಿ ಡಿ ಅಕೌಂಟಲ್ಲಿ ನಾವು ಡಿಪಾಸಿಟ್ ಮಾಡಿ ಇಟ್ಟಿದ್ದೀವಿ.
P D
ಸೊ ಹಣದ ಒಂದು ಖರ್ಚು ಮಾಡೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇದನ್ನು ನಾವು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಅದು ಲೋಕಲ್ ಗೌರ್ಮೆಂಟ್ಗೆ ನಾವು ಸಂಪೂರ್ಣವಾದಂಥ ಅವ್ರಿಗೆ ಆ, ಮುಕ್ತವಾದಂಥ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಸರ್, ಈಗ ಅಷ್ಟು ವಿರೋಧ ಕೂಡ ವ್ಯಕ್ತ ಆಗಿದೆ ಮತ್ತು ಪ್ರತಿಭಟನೆ ಕೂಡ ಇವತ್ತು ಮಾಡಿದ್ದಾರೆ, ಮೊನ್ನೆಯಿಂದ ಕೂಡ ಮಾಡ್ತಾ ಇದ್ದಾರೆ.
ಹ್ಞೂ ನಾನು ನೋಡ್ತೀನಿ, ಅದನ್ನು ವಿಚಾರಿಸ್ತೀನಿ.
ಅದರ ಬಗ್ಗೆ ಏನಾದರೂ ಮಾಹಿತಿ?
ನಾನು ಈಗ ವಿಶೇಷವಾಗಿ ಇವತ್ತು ಈ ಫ್ಲಡ್ ಅಫೆಕ್ಟೆಡ್ ಏರಿಯಾಸ್ನ ವಿಸಿಟ್ ಮಾಡೋದಕ್ಕೆ ಅಂತ ನಾನು ಮಧ್ಯದಲ್ಲಿ ಒಂದೆರಡು ಸಲ ಬರೋದೇ ಫಿಕ್ಸ್ ಆಗಿದ್ದು, ಅದು ಬೇರೆ ಬೇರೆ ಕಾರಣಗಳಿಂದ ಪೋಸ್ಟ್ಪೋನ್ ಆಯಿತು. ಒಂದು ಸಲ ನಾನು ಫ್ಲೈಟೇ ಮಿಸ್ ಮಾಡ್ಕೊಂಬಿಟ್ಟೆ. ಆದ್ದರಿಂದ ನಂತರ ನಮ್ಮ ಆದರೆ ನಮ್ಮ ಜಿಲ್ಲಾಡಳಿತ ಜೊತೆ ಸಂಪರ್ಕದಲ್ಲಿದ್ದೆ. ಅವರು ಚೆನ್ನಾಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸೊ ಏನೇ ಒಂದು ಈ ಈ ವಿಚಾರದಲ್ಲಿ ನಾವು ನಮ್ಮ ವ್ಯವಸ್ಥೆಗಳನ್ನು ಸಾಧ್ಯ ಆದಷ್ಟು ಮಟ್ಟಿಗೆ, ಯಾಕಂದರೆ ಇದು ಪ್ರಕೃತಿ ವಿಕೋಪ, ಎಲ್ಲವನ್ನೂ ನಮ್ಮ ಯಾರ ಕೈಲೂ ಮಾಡೋಕ್ಕಾಗಲ್ಲ. ಆದರೆ ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ನಮ್ಮ ಜನರಿಗೆ ನೆರವನ್ನು ನೀಡುವಂಥದ್ದು, ಸಹಾಯವನ್ನು ಮಾಡುವಂಥದ್ದು, ಅವ್ರ ಜೊತೆ ನಿಲ್ಲುವಂಥದ್ದು ಖಂಡಿತವಾಗಿ ನಾವು ಮಾಡ್ತೀವಿ.